ಚೆನ್ನಾಗಿದೆ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ ಮೇಡಮ್.
ಸರ್ ಮೂವಿ ಹೇಗಿದೆ? ಸೂಪರ್.
ಚೆನ್ನಾಗಿತ್ತು, ಚೆನ್ನಾಗಿ.
ಬರ್ತೀವಿ, ತಿರ್ಗಾ ನೋಡ್ತೀವಿ, ತಿರ್ಗಾ ಬರ್ತೀವಿ.
ಸೂಪರ್ ಸೂಪರ್ ಆಗಿದೆ.
ಚೆನ್ನಾಗಿದೆ ಮೇಡಮ್,
ಚೆನ್ನಾಗಿದೆ, ಸೂಪರ್ ಸೂಪರ್ ಆಗಿದೆ, ಚೆನ್ನಾಗಿದೆ.
ಚೆನ್ನಾಗಿದೆ ಸರ್, ಚೆನ್ನಾಗಿದೆ ಚೆನ್ನಾಗಿದೆ ಮೇಡಮ್.
ಸೂಪರ್ ಚಿಂದಿ ಚಿಂದಿ ಚಿಂದಿ, ಸೂಪರ್ ಡೂಪರ್ ಹಿಟ್. ಮ್ಯಾ ಬಿ ಜಿ ಎಂ ಅಂತೂ ಅಲ್ಟಿಮೇಟ್.
ಸೂಪರ್ ಚೆನ್ನಾಗಿದೆ, ನೋಡ್ಬೋದು ನೋಡಿ, ಸೂಪರ್.
ಸಖತ್ತಾಗಿದೆ, ಸೂಪರ್ ಸೂಪರ್.
ಶಂಕರ್ ನಾಗ್ ಪಿಕ್ಚರ್ ಇದು. ಈ ಒಂದು ಇಪ್ಪತ್ನಾಲ್ಕು ಗಂಟೆಲಿ ತೆಗೆದ್ರಲ್ಲ ಫಿಲಿಮು, ಇದು ಸಾಧ್ಯ ಅಂತ ಅದೇನೆ ಇದು ನೆಕ್ಸ್ಟ್ ಲೆವೆಲ್ ಶಂಕರ್ ನಾಗ್ ಸುದೀಪ್.
ಸ್ಟೋರಿ ಹೇಳ್ಬಾರ್ದು, ಯಾರು ಸ್ಟೋರಿ ಹೇಳ್ಬಾರ್ದು. ಗುಡ್ ಮೂವಿ, ತುಂಬಾ ಚೆನ್ನಾಗಿದೆ ಮೂವಿ. ಮೂವಿ ಮಾತ್ರ ಅಮ್ಮ, ಇಂಗ್ಲಿಷ್ ಪಿಕ್ಚರ್ ಇದ್ದಂಗಿದೆ ಅಮ್ಮ, ಇಂಗ್ಲಿಷ್ ಪಿಕ್ಚರ್ ಇದ್ದಂಗಿದೆ ಮೂವಿ. ನಾನು ತುಂಬಾ ಇಂಗ್ಲಿಷ್ ನೋಡಿದವನು, ಆದ್ರೆ ಬೋರ್ ಆಗಲ್ಲ ಮೂವಿ, ಬೋರ್ ಆಗಲ್ಲ.
ಊಟ ಬೇಡ ಸರ್, sandalwood ಗೆ ಒಬ್ಬರೇ ಕಿಚ್ಚ ಬಾಸು. ಫಿಲಂ ಮಾತ್ರ ಅಲ್ಟಿಮೇಟ್ ಸರ್. ಪ್ರತಿಯೊಬ್ರು ಕನ್ನಡಿಗರು ಬಂದು ಈ ಫಿಲಂ ನ ನೋಡ್ಲೇಬೇಕು. ಯಾವುದೇ ಕಾರಣಕ್ಕೂ ಯಾರು ಕೂಡ ಈ ಫಿಲಂ ನ ಮಾತ್ರ ಮಿಸ್ ಮಾಡಕ್ಕೆ ಹೋಗ್ಬೇಡಿ. ಕ್ರಿಕೆಟ್ ಅಲ್ಲಿ ಮ್ಯಾಕ್ಸ್ ಹೊಡಿತಾರೆ ಸಿಕ್ಸ್, ಥಿಯೇಟರ್ ಅಲ್ಲಿ ಬಾಸ್ ಹೊಡಿತಾರೆ ಮ್ಯಾಕ್ಸ್.
ಇಲ್ಲ ಇಲ್ಲ, ಇಂಗ್ಲಿಷ್ ಮೂವಿ ಬೋರ್ ಆಗಲ್ಲ ಮೂವಿ.
ಮ್ಯಾಕ್ಸಿ ಮ್ಯಾಕ್ಸಿಮಮ್ ಸೌಂಡ್ ಮಾಡ್ತಾ ಇದ್ದಾರೆ.
ಸ್ಟೋರಿ ಇದೆ, ಹುಡುಗರು ನೋಡ್ಬೋದು. ಅಮಿ ನಮ್ಮ ಕರ್ನಾಟಕದ ಒಂದು ಅಮಿತಾಬ್ ಬಚ್ಚನ್ ಇದ್ದಂಗೆ.
ಇದು ಮ್ಯಾಕ್ಸ್ ಅಲ್ಲ, mad mad.
Super super
super movie madam, ಗೊತ್ತೇ ಆಗಲ್ಲ,
ಬೋರ್ ಆಗಲ್ಲ, ಬೋರ್ ಆಗಲ್ಲ.
ಮತ್ತೊಂದು ಕೊಡುಗೆ ನಮ್ಮ ಕಿಚ್ಚ ಬಾಸ್
ಬೆಂಕಿ ಬೆಂಕಿ ತರ ಕಿಚ್ಚ is back.
ಚೆನ್ನಾಗಿದೆ ಪಿಕ್ಚರ್,
ಚೆನ್ನಾಗಿದೆ ಮೂವಿ. ಡೆಬ್ಯೂ ಡೈರೆಕ್ಟ್ರು ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ. ಕಿಚ್ಚ ಸುದೀಪ್ ತಮ್ಮ ಸ್ಕ್ರೀನ್ ಪ್ರೆಸೆನ್ಸಿಂದ ಮತ್ತೆ ತಮ್ಮ ಸ್ಟ್ರೆಂತ್ಸ್ ಮೇಲೆ ಆಟ ಆಡಿದ್ದಾರೆ ಈ ಮೂವಿಯಲ್ಲಿ. ಒಳ್ಳೆ ಸ್ಕ್ರೀನ್ ಪ್ಲೇ ಮೇಲೆ ಬೇಸ್ಡಿರೋ ಮೂವಿ, ಎಲ್ಲರೂ ನೋಡಬೇಕು ಅಂತ ನನ್ನ ಆರೈಕೆ. ಜೈ ಕಿಚ್ಚ ಬಾಸ್.
ಚೆನ್ನಾಗಿದೆ ಮೇಡಮ್, ಚೆನ್ನಾಗಿದೆ. ಆಕ್ಷನ್ ಬ್ಲಾಕ್ ಕತೆ ಬಂದು ನೋಡ್ಬೇಕು ಮೇಡಮ್. ಇಂಥ ಕನ್ನಡ ಫಿಲಿಮ್ ಇಂಥದ್ದು ಬರೋದು ಚೆನ್ನಾಗಿದೆ, ಎಂಕರೇಜ್ ಮಾಡ್ಬೇಕು ಕನ್ನಡ ಫಿಲಿಮ್ ಇಂಥ ಫಿಲಿಮ್.
ಚೆನ್ನಾಗಿದೆ ಚೆನ್ನಾಗಿದೆ. Super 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 movie.
ಚೆನ್ನಾಗಿದೆ
ಚೆನ್ನಾಗಿದೆ ಸರ್. ಕಿಚ್ಚ ಸರ್ ಏನು ಫಿಲಮ್ನ ಸ್ಟೀಲ್ ಮಾಡಿದ್ದಾರೆ, ಅದರಲ್ಲಿ ಮಾತೇ ಇಲ್ಲ. ಸ್ಟೋರಿ ಚೆನ್ನಾಗಿದೆ. Sorry, maximum mass song placement, dance ಬೇರೆ ಲೆವೆಲಲ್ಲಿದೆ. Interval maximum max song, climax, emotional touching ಎಲ್ಲ ಚೆನ್ನಾಗಿದೆ.
ಸರ್, ಹೇಗಿದೆ ಮೂವಿ?
ಮ್ಯಾಕ್ಸ್ ಹತ್ರ ಮಾತಾಡ್ತಿರ್ಬೇಕಾದ್ರೆ ಮ್ಯಾಕ್ಸಿಮಮ್ ಸೈಲೆನ್ಸ್ ಇರಬೇಕು. ಬಾಸ್ ಮತ್ತೆ ವಿಂಟೇಜ್ ಲುಕ್ಕಿಗೆ ಬಂದಿದ್ದಾರೆ. ಯಾರ್ಯಾರು ಕಮರ್ಷಿಯಲ್ ಮೂವಿ ಬೇಕಂತಿದ್ರೋ ಎಲ್ಲರೂ ಬನ್ನಿ. ಯಾರು ಬೇರೆ ಬೇರೆ ಹೀರೋನ ನಾವು ಮೆರೆಸ್ತಿದ್ವೋ ಅವರೆಲ್ಲ ಏನೂ ಇಲ್ಲ. ಯಾವ ಫ್ಯಾನ್ಸರ್ ಆಗ್ಲಿ, ಕರ್ನಾಟಕ ಫ್ಯಾನ್ಸ್ ಅಷ್ಟು ಜನ ಬಂದು ನೋಡ್ಬೇಕು. ಪಕ್ಕ ಕಮರ್ಷಿಯಲ್ ಮೂವಿ, ನ್ಯೂ ಇಯರಿಗೆ ಬೆಸ್ಟ್. ಹೊಡೆದ್ನಲ್ಲ. ಡ್ಯಾನ್ಸ್ ಹೇಗಿದೆ. ಆಮೇಲೆ ಯಾರು ಫ್ಯಾನು ಅಂತ ಅಲ್ಲ ಸರ್, ಎಲ್ಲರೂ ಬಂದು ನೋಡ್ಬೋದು. ಪ್ರತಿಯೊಬ್ರು ನೋಡೋಂಥ ಫಿಲಮು. ಆ್ಯಂಡ್ ಆ್ಯಕ್ಷನ್ ಮಾತ್ರ ಪರ್ಫೆಕ್ಟ್ ಆಗಿದೆ. ಏನು ಅಂದರೆ ಕಂಟಿನ್ಯೂಸ್ ಶಾರ್ಟಲ್ಲಿ ಹೋಗುತ್ತೆ. ಆ್ಯಂಡ್ ಆ್ಯಟಿಟ್ಯೂಡ್ ಮಾತ್ರ ಕೇಳಂಗೆ ಇಲ್ಲ. ಏನೇ ಇದ್ರೂ ಅವ್ರು ಅವ್ರನ್ನ ಸ್ವ್ಯಾಗ್ ತೊಗೊಂಡು ಅವ್ರು ಅದನ್ನು ಮಾಡೇ ಮಾಡ್ತಾರೆ. ಈ ಸತಿನೂ ಮಾಡಿದ್ದಾರೆ. ನಮ್ಮ ಜೊತೆಗೆ ನಾವು ಬಾಸ್ ಫ್ಯಾನ್ಸ್ ಅಲ್ಲದೆ ನಾವು ದುಡ್ಡು ಹಾಕಿ ನಮ್ಮ ಇನ್ನೊಬ್ಬನ ಫ್ಯಾನ್ ಕರ್ಕೊಂಬಂದಿದ್ದೀನಿ, ಅಲ್ಲೆಲ್ಲ ಇದ್ದಾನೆ. ಸೊ ಅವನು ಫ್ಯಾನ್ ಆಗ್ಯಾನೀಗ. ಸೊ ಅಲ್ಟಿಮೇಟ್ ಆಗಿ ಡಿಸೆಂಬರ್ ಎಂಡ್ ಮಾಡೋಕ್ಕೆ one of the best film. ಕಥೆಯಲ್ಲಿ ಕತೆ ಸಿಂಪಲ್ ಇರ್ಬೋದು, ಬಟ್ ಸ್ಕ್ರೀನ್ ಪ್ಲೇ ಮಾತ್ರ ಅಲ್ಟಿಮೇಟ್ ಆಗಿ ಆಗಿದೆ. ಏನು ಆ್ಯಕ್ಷನ್ ಮೂವಿ ಒನ್ ನೈಟಲ್ಲಿ ನಡೆಯೋದನ್ನ ಏನು ಬೋರ್ ಅಂತ ಅನ್ಕೊಂತೀವೋ ಅದೇನೂ ಇಲ್ಲ. ಕಂಪ್ಲೀಟ್ ಆಗಿ ಡಿಫ್ರೆಂಟ್ ಆಗಿ ತೆಗ್ದಾರೆ. ಆ್ಯಂಡ್ ಕನ್ನಡದಲ್ಲಿ ಒಂದು ಯೂನಿಕ್ ಕತೆ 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 is oh I mean like it's perfect. But ಅದನ್ನು ಎಕ್ಸಿಕ್ಯೂಟ್ ಮಾಡಿರೋ ರೀತಿ ಮೆಚ್ಚಬೇಕು. ಡೈರೆಕ್ಟರ್ ಫಸ್ಟ್ ಫಿಲಮ್ ಕೂಡ, and it's perfect. And boss ಮಾತ್ರ ಹಳೆ ಲುಕ್ ಏನಿತ್ತೋ ಅದು ಮತ್ತೆ is back. ಅದನ್ನು ನೋಡೋಕ್ಕಾದ್ರೂ ಪ್ರತಿಯೊಬ್ಬರು ಬರಲೇಬೇಕು.
ಮೂವಿ అంటే ಎಕ್ಸಲೆಂಟ್ ಮೇಡಮ್. ಒಂದು ಸೀನಲ್ಲಿ ಒಂದೊಂದು ಸೀನ್ ಅನ್ನು ತೋರಿಸಿದ್ದಾರೆ, ಒಂದೊಂದು ಡೈಲಾಗ್ ಮಾತ್ರ ಎಕ್ಸಲೆಂಟು. ಈ ಕಿಚ್ಚ ಸುದೀಪ್ ಬಾಸ್ ಮೂವಿ ನೋಡಲೇಬೇಕು. ಹಂಡ್ರೆಡ್ ಇಯರ್ಸ್ ಅಂತ hundred is great madam. ಹಾಂ madam, mass mass dialogue, mass style madam. ಅವ್ರ ಸ್ಟೈಲ್ ಬಗ್ಗೆ ಯಾರು ಸಿನಿಮಾ ಕೂಡ ಮಾಡೋಕ್ಕಾಗಲ್ಲ, ಆ ಥರ ಮಾಡ್ತಾರೆ. ಒಳ್ಳೆ ಡೈಲಾಗು, ಒಳ್ಳೆ ಸೀನ್ಸ್ ಇದೆ ಮೇಡಮ್. ಸಕ್ಕತ್ತಾಗಿದೆ, ಹಂಡ್ರೆಡ್ is hundred guarantee.
ಚೆನ್ನಾಗೈತೆ, ಚೆನ್ನಾಗೈತೆ. ಒಂಥರ ಇಂಗ್ಲೀಷ್ ಪಿಕ್ಚರ್ ಥರ ತೆಗೆದವ್ರೆ.
ಸೂಪರ್ ಆಗಿದೆ ಮ್ಯಾಮ್, ಎಲ್ಲರೂ ಬಂದು ನೋಡ್ಬೇಕು, ಸಕ್ಕತ್ತಾಗಿದೆ. ಮ್ಯಾಕ್ಸ್ ಮ್ಯಾಕ್ಸಿಮಮ್ ಸೈಲೆನ್ಸ್ ಆಗಿರ್ಬೇಕು ಕಿಚ್ಚ ಸುದೀಪ್ ಅವ್ರ ಹತ್ರ ಮಾತಾಡ್ಬೇಕಾದ್ರೆ. ಮಾಸ್
ಫುಲ್ಲು ಮೂವಿ, ಟ್ವಿಸ್ಟ್ ಮೇಲೆ ಟ್ವಿಸ್ಟ್, ಎಲ್ಲರೂ ಬಂದು ನೋಡ್ಬೇಕಂತ ಆಸೆ ಅಷ್ಟೇ.
ಸೂಪರ್ ಆಗಿದೆ, ಮಾಸ್ ಕ್ಲಾಸ್ ಆಗಿದೆ. ಮಾಸ್ ಮಾರ್ಕ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ ಕ್ಲಾಸ್ ಆಗಿರ್ಬೇಕಂತ ಹೇಳ್ತಾ ಇದ್ದಾರೆ. ಚೆನ್ನಾಗಿದೆ ಮೇಡಮ್. ಆ ಸ್ಮೋಕ್ ಮಾಡ್ತಾರೆ ಸರ್, ಸಿಗರೇಟ್ ಹಚ್ತಾರಲ್ಲ, ಆ ಸಿಗರೇಟ್ ಸ್ಟೈಲೇ ಸೂಪರ್ ಆಗಿದೆ. ಆ ಫಿಲಮ್ ನೋಡ್ಬೇಕಂದ್ರೆ ಅಷ್ಟು ಸಿಗರೇಟ್ ಹಚ್ಚೋದೇ ನೋಡಕ್ ಬರ್ಬೇಕು ಫಿಲಮ್, ಅಷ್ಟು ಸಖತ್ತಾಗಿದೆ ಸರ್. ಇನ್ ಫೈಟಿಂಗ್ ಅಂತ ಹೇಳಂಗೆ ಇಲ್ಲ, ಕ್ಲಾಸ್ ಆಗಿದೆ, ಮಾಸ್ ಆಗಿದೆ, ಸೂಪರ್ ಆಗಿದೆ ಮೇಡಮ್. ಮ್ಯಾಕ್ಸಿಮಮ್ ಸ್ಟೈಲ್. ಮ್ಯಾಕ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ ಸೈಲೆಂಟ್ ಆಗಿರ್ಬೇಕು.
ಮೇಡಮ್ ಸೂಪರ್ ಆಗಿದೆ ಮೇಡಮ್. ನನ್ನ ಜೀವನದಲ್ಲಿ, ನನ್ನ ಲೈಫಲ್ಲಿ ಈ ಥರ ಪಿಕ್ಚರ್ ಕನ್ನಡದಲ್ಲಿ ನೋಡಿಲ್ಲ ಮೇಡಮ್ ನಾನು. ಏನು ಮೇಡಮ್ ಆ್ಯಕ್ಟಿಂಗ್ ಒಂದು ಸುದೀಪ್ದು. ಇಂಗ್ಲೀಷ್ ಮೂವಿ ಇಂಗ್ಲೀಷ್ ಮೂವಿ ನೋಡ್ದಂಗಾಯ್ತು. ಫುಲ್ ಆ್ಯಕ್ಷನ್ ಮೇಡಮ್. ಒಂದು ಕ್ಷಣ ಕೂಡ ಆ ಕಡೆ ಈ ಕಡೆ ಕಣ್ಣನ್ನ ಅಳ್ಳಾಡ್ಸೋಕ್ಕೆ ನಮ್ಗೆ ಆಗ್ತಾ ಇಲ್ಲ. ಬೇರೆ ಪಿಕ್ಚರಲ್ಲಾದರೆ ಕಣ್ಣ ಇರಪ್ಪ ಒಂದು ನಿಮಿಷ ಬೇಜಾರಾಗುತ್ತೆ ಅನ್ಬೋದು. ಇದರಲ್ಲಿ ಒಂದು ಕ್ಷಣ ಆ ಕಡೆ ಇದ್ರೆ ಏನು ಕಳ್ಕೊಂಬಿಡ್ತೀವೋ ಅನ್ನೋ ಇದು. ಸ್ಟೋರಿ ಅಂತೂ ಸೂಪರ್ ಆಗಿದೆ. ಒಂದು ರಾತ್ರಿಯಲ್ಲಿ ತೆಗೆದಿರೋ ಸ್ಟೋರಿ, ಆ್ಯಕ್ಷನ್ ಮೂವಿ ಸೂಪರ್ ಆಗಿದೆ. ಒಂದು ಇಂಗ್ಲೀಷ್ ಮೂವಿ ನೋಡ್ದಂಗಾಯ್ತು. ಈ ಸಿನಿಮಾಗೆ ಸುದೀಪ್ ಬಿಟ್ಟರೆ ಇನ್ಯಾರು ಮಾಡೋಕ್ಕಾಗ್ತಾ ಇರಲಿಲ್ಲ. ಚೆನ್ನಾಗಿದೆ ಮೇಡಮ್, ಸೂಪರ್. ಪ್ರತಿಯೊಬ್ಬರು ನೋಡುವಂಥ ಸಿನಿಮಾ.